ವೀಕ್ಷಕರೇ, ಇದು 17ನೇ ವಾರ್ಡ್, ಈಗ 19 ವಾರ್ಡ್ ಆಗಿದೆ ಅಂತೆ, ಚನ್ನಬಸವೇಶ್ವರ ನಗರ ಅಂತ ಹೇಳಿ. ಈಗ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ನಾವು ಲೈವ್ ತೋರಿಸ್ತಾ ಇದ್ದೀವಿ. ಈಗ ಆಕಳು ಆ ಪ್ಲಾಸ್ಟಿಕ್ ಮಧ್ಯೆ ತನ್ನ ಜೀವನನ ಹುಡುಕ್ತಾ ಇದೆ. ಈಗ ಹೇಳ್ತಾರಲ್ಲ ಗೋಹತ್ಯೆ ಅಂತ ಹೇಳಿ ಒಂದಾದರೆ, ಇಲ್ಲಿ ಪ್ಲಾಸ್ಟಿಕ್ಕಿಂದ ಸಾಯ್ತಾವೆ, ಇದರ ಹತ್ಯೆಗೆ ಯಾಕೆ ಕಾರಣ ಅಂತ ಹೇಳಬೇಕಾಗ್ತದೆ. ನಾವು ಈ ಕಸನ ನಿಮ್ಗೆ ತೋರಿಸ್ತಾ ಇದ್ದೀವಿ. ಇಲ್ಲಿ ಏನಾಗ್ತದೆ, ಜೆರಾಕ್ಸ್ ಅಂಗಡಿಯವರು ತಮ್ಮ ಅವು ಗುಂಪು ಗುಂಪಿನಲ್ಲಿ ತಂದು ತಂದು ಬಿಸಾಕಿ ಹೋಗ್ತಾರಂತೆ. ಆಮೇಲೆ ಈ ಮನೆ ಕಟ್ಟೋರೆಲ್ಲ ತಮ್ಮ ಏನು ಮಟೀರಿಯಲ್ಸ್ ಇದಾವಲ್ಲ, ಆ ತೆಗ್ದಿದ್ದವೆಲ್ಲ ತಂದು ಇಲ್ಲಿ ಮಟೀರಿಯಲ್ ಹಾಕೋಗ್ತಾರೆ. ಒಟ್ಟಾರೆ ಇದು ಯಾರೂ ಹೇಳದ ಯಾರೂ ಕೇಳದ ಪ್ಲೇಸ್ ಆಗಿದೆ. ಸ್ಥಳೀಯರು ಕೂಡ ಇಲ್ಲಿ ಒಬ್ರಿಗೊಬ್ರು ಜಗಳಾಡ್ಕೊಳ್ತಾ ಇದ್ದಾರೆ. ಏನಾದರೂ ಹೇಳಿದರೆ ನಿಮ್ಗೆ ಯಾಕೆ ಬೇಕು ಅನ್ನೋಷ್ಟು ಮಟ್ಟಿಗೆ ಬಂದಿದ್ದಾರೆ. ಈಗ ನಾವು ಸ್ಥಳೀಯರನ್ನ ಮಾತನಾಡಿಸೋಣ, ಅವ್ರು ಏನು ಹೇಳ್ತಾರೆ. ಯಾಕಂದ್ರೆ ಇಲ್ಲಿ ಕಸ ವಿಲೇವಾರಿಗೆ ಸುಮಾರು ದಿವಸ ಆಯಿತು ಬಂದಿಲ್ಲ ಅಂತ ಹೇಳ್ತಾರೆ. ಕೇಳೋಣ ಬನ್ನಿ. ಸರ್, ತಮ್ಮ ಹೆಸರು?
ನಾನು ದೇಸಾಯಿ, ಮುತಾಲಿಕ್ ದೇಸಾಯಿ.
ಓಕೆ, ಮುತಾಲಿಕ್ ಸರ್, ಈಗ ಈ ಸಮಸ್ಯೆ ಎಷ್ಟು ದಿವಸದಿಂದ ಇದೆ?
ಇದು ಸುಮಾರು ಒಂದು ವರ್ಷದಿಂದ ಇದೆ ರೀ.
ಒಂದು ವರ್ಷದಿಂದ ಇದೆ.
ಒಂದು ವರ್ಷದಿಂದ ಇದೆ.
ಹ್ಞೂ
ಪಾಲಿಕೆಯವರು 2-3 ಸಲ ಬಂದು ಸ್ವಚ್ಛ ಮಾಡಿ ಹೋದರು.
ಹ್ಞೂ
ಆದರೆ ಜನ ಇಲ್ಲೇ ಸಹಕಾರ ಕೊಡ್ತಾ ಇಲ್ಲ.
ಹಾಂ
ಸುತ್ತಮುತ್ತಲ ಬಡಾವಣೆಯಿಂದ ಜನ ಬಂದು ಟ್ರಕ್ನಲ್ಲಿ ಟ್ರ್ಯಾಕ್ಟರ್ನಲ್ಲಿ ಬಂದು ಕಸ ಇಲ್ಲಿ ಸುರಿ ಹೋಗ್ತಾರೆ. ಯಾಕಂದ್ರೆ ಇದು ಖುಲ್ಲಾ ಜಾಗ ಅದ, ಜನರಿಗೆ ಅನುಕೂಲ ಅದ.
ಹ್ಞೂ ಓಕೆ ಓಕೆ
ಸಂಜೆ 6ರಿಂದ 8ರೊಳಗೆ ಇಲ್ಲಿ ಪ್ರತಿ ದಿವಸ 2-3 ಟ್ರಕ್ ಕಸ ಬಂದು ಇಲ್ಲಿ ಬಂದು ಬೀಳ್ತವೆ.
ಹ್ಞೂ
ನಾವೇನು ಕಂಪ್ಲೇಂಟ್ ಮಾಡಿದ್ರು ಅವ್ರು ಯಾರು ಕೇಳ್ತಾ ಇಲ್ಲ.
ಸೊ ಇಲ್ಲಿ ರೆಗ್ಯುಲರ್ ಆಗಿ ಡೈಲಿ ಏನು ಬರೋದಿಲ್ಲ ಕಸ?
ಏನ್ರಿ ಕಸದ ಇದೆಲ್ಲ ಬರುತ್ತೆ, ಆ ವ್ಯವಸ್ಥೆ ಚೆನ್ನಾಗಿದೆ.
ಹಾಂ ಹಾಂ
ಆದ್ರೆ ಇವ್ರು ಕಸ ಏನು ಚಲೋ ಜನ ಇದ್ದಾರೆ ಸುತ್ತಮುತ್ತ ಬಡಾವಣೆಯವರು, ಅವ್ರು ಸಂಜೆ 6ರಿಂದ 8ರೊಳಗೆ ಆ ಕತ್ಲೆ ವೇಳೆಯಲ್ಲಿ ಬಂದು ಇದೆಲ್ಲ ಡಂಪ್ ಮಾಡ್ಕೊಂತಾರೆ.
ಹ್ಞೂ ಹ್ಞೂ ಚಲೋ ಹೋಗ್ಬಿಡ್ತಾರೆ.
2-3 ಸಲ ಪ್ರೊಟೆಸ್ಟ್ ಮಾಡಿದ್ವಿ, ಅವ್ರು ಕೇಳ್ತಾ ಇಲ್ಲ.
ಸೊ ಇಲ್ಲೇನು ಬಾರ್ ಹತ್ರ ಬಾರ್ ಗೀರ್ ಇದಾವ, ಬಾಟ್ಲ್ ಗಿಟ್ಲ್ ಎಲ್ಲ ಸಿಕ್ಕಾಪಟ್ಟೆ ಬಾಟ್ಲ್ಗಳಿದಾವೆ.
ಇದಾರೆ, ಇಲ್ಲೇ ಇಲ್ಲೇ ಇದೆ. ಅಲ್ಲಿ ಬಾರಿದೆ, ಅಲ್ಲಿ ಆ ಗುಡಿ ಹಿಂದೆಲ್ಲ ಬೀರ್ ಬಾಟ್ಲಿ ಬಿದ್ದಿದ್ದಾವೆ.
ಸೊ ಇದು ಒಂಥರ ಓಪನ್ ಬಾರ್ ಆದಂಗೆ ಆಗಿದೆ ಜನಕ್ಕೆ.
ಹೌದು, ಇಲ್ಲಿ ಬಾರಿ ಇದೆ, ಅದು ವೈನ್ ಶಾಪ್ಸ್ ಇವು.
ಓಕೆ ಓಕೆ ಸರ್, ತಮ್ಮ ಹೆಸರು?
ಸರ್, ನಾನು ಶಿವಕುಮಾರ್ ಎಂ ಪಾಟೀಲ್ ಅಂತ. ಅದೇ
ಪಾಟೀಲ್ ಸರ್, ಈಗ ಈ ಪರಿಸ್ಥಿತಿ ನೀವು ನೋಡ್ತಾ ಇದ್ದೀರಾ, ಇದಕ್ಕೆ ನಿಮ್ಗೆ ಇಲ್ಲಿ ಸ್ಥಳೀಯರಾಗಿರೋದ್ರಿಂದ ಸಾಕಷ್ಟು ಹಿಂಸೆ ಅನಿಸ್ತಾ ಇರ್ಬೇಕು ತಮಗೆ.
ಹೌದು, ಇದು ಭಾಳಷ್ಟು ಹಿಂಸೆ ಆಗ್ತದೆ. ಯಾಕಂದರೆ ಇಲ್ಲಿ ಎಲ್ಲರೂ ಬಡಾವಣೆಯವರು ಇದ್ದವರು ಬೆಳಗ್ಗೆ ವಾಕಿಂಗ್ ಹೋಗ್ತಾರೆ. ಇದನ್ನು ನೋಡ್ಕೊಂಡು ನೋಡ್ಕೊಂಡು ಮೂಗು ಮುಚ್ಕೊಂಡು ಹೋಗ್ಬೇಕಾಗ್ತದೆ.
ಹ್ಞೂ
ಇಲ್ಲಿ ಎಲ್ಲರೂ ಇಲ್ಲೇ ಡಂಪ್ ಮಾಡಿ ಹೋಗ್ಬಿಟ್ರೆ ಇಲ್ಲಿ ಏನಾಗ್ಬಿಟ್ಟದೆ, ಸ್ವಲ್ಪ ಅಲೂಫ್ ಆಗಿದೆ ಇದು.
ಹೌದು.
ಎಂಡ್ ಆಫ್ the ನಮ್ಮದು ಚನ್ನಬಸವೇಶ್ವರ ನಗರ.
ಹ್ಞೂ ಓಕೆ.
ಸೊ ಸಾಯಂಕಾಲ ಆದ ಕೂಡಲೇ ಇಲ್ಲಿ ಓಡಾಟ, ಜನರದ್ದು ಓಡಾಟ ಅದು ಕಡಿಮೆ ಇರ್ತದೆ. ಅಂಥ ಟೈಮ್ ನಾವು ಇದನ್ನು ಉಪಯೋಗ ಮಾಡಿಕೊಂಡು ಎಲ್ಲನೂ ಇಲ್ಲಿ ಡಂಪ್ ಮಾಡಿ ಹೋಗ್ಬಿಡ್ತಾರೆ.
ಹ್ಞೂ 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 ಇಲ್ಲಿ ಹಾಕ್ಕೊಂಡೆ.
ಬಿಲ್ಡಿಂಗ್ ಮಟೀರಿಯಲ್ಸು ಕೆಟ್ಟದ್ದೆಲ್ಲ ಹಾಕಿ ಹೋಗ್ತಾರೆ, ಪ್ಲಾಸ್ಟಿಕ್ ಮಟೀರಿಯಲ್ಸ್ ಎಲ್ಲ ಅಂಗಡಿಯವರು ಇಲ್ಲೇ ಹಾಕಿ ಹೋಗ್ತಾರೆ.
ಹೌದು ಹೌದು.
ಇದರಿಂದ ಪರಿಸರಕ್ಕೂ ಭಾಳ.
ಒಂದು ನಮೂನಿ ರೋಡ್ ಗುಂಟ ರಂಗೋಲಿ ಹಾಕಿದಂಗೆ ಹಾಕೊಂಡು ಕಸ ಹಾಕೊಂಡು ಹೋಗ್ಬಿಟ್ಟಿದ್ದಾರೆ ಈಗ ಎಲ್ಲರೂ.
ಹಾಂ, ಇದು ನೀವೇ ನೋಡ್ತಾ ಇದ್ದೀರಲ್ಲ ಸರ್, ಎಂಥ ಇಷ್ಟೊಂದು ಇದು ನಾನು ಎಲ್ಲೂ ನೋಡಲಿಲ್ಲ.
ಹೌದು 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 ಹೌದು.
ಈಗ ದನನೂ ನೋಡ್ತಾ ಇದ್ದಾರೆ, ಅದು ತಿಂತದೆ, ಅದು ಪ್ಲಾಸ್ಟಿಕ್ ಅದ್ರ ಜೊತೆ ಹೋಗಿ ಕರುನೊಳಗೆ ಹೋಗಿ ಅದು ಸಿಕ್ಕೊಂತಂದರೆ ಅದು ಮತ್ತೆ ಆಗೋದಿಲ್ಲ.
ಹ್ಞೂ ಖಂಡಿತ ಖಂಡಿತ. ಅವು ಗೊತ್ತಾಗೋದಿಲ್ಲ, ತಿಳುವಳಿಕೆ ಇರಲ್ಲ, ಏನು ತಿಂತಾವಂತ ಗೊತ್ತಾಗಲ್ಲ.
ಹಾಂ, ನಾವು ಅದಕ್ಕೆ ಜವಾಬ್ದಾರರಾಗ್ತೇವೆ. ಅದಕ್ಕೆ ಇಂಥ ಒಂದು ಪ್ರಾಣಿ ಹಿಂಸೆ ಮತ್ತು ಪ್ರಾಣಿ ಹತ್ಯೆ ಆಗ್ತದೆ.
ವೀಕ್ಷಕರೇ, ಒಂದು ಕಡೆ ಆ ಗೋಹತ್ಯೆ ನಿಷೇಧ ಅಂತ ನಡೀತಾ ಇದೆ.
ಅದಕ್ಕೆ
ಈ ಪ್ಲಾಸ್ಟಿಕ್ ಹಾಕಿ ಯಾವ ನಿಷೇಧವನ್ನು ಮಾಡ್ತಾರೆ ಅಂತ ಹೇಳಿ ಎಚ್ಚೆತ್ಕೋಬೇಕಾಗಿದೆ. ಹಾಗೆ ಪಾಟೀಲ್ರು ಮತ್ತೆ ಹೇಳ್ತಾರೆ, ಇಲ್ಲಿ ಯಾವಾಗ ಹಾಕ್ತಾರೋ ಗೊತ್ತಾಗೋದಿಲ್ಲ. ಜನ ಈ ಸ್ಮಾರ್ಟ್ ಸಿಟಿನಲ್ಲಿ ಸ್ಮಾರ್ಟ್ ಆಗ್ಲಿಲ್ಲದ್ರೆ ಹೇಗೆ ಅಂತ ಮತ್ತೆ ಕೇಳ್ತಾ ಇದ್ದೀವಿ. ಸರ್, ಸ್ಮಾರ್ಟ್ ಸಿಟಿ ಅಂತ ಹೇಳ್ತಾರೆ, ಇದನ್ನೆಲ್ಲ ನೋಡ್ತಾ ಇದ್ರೆ ನಾವು ಎಷ್ಟು ಮಟ್ಟಿಗೆ ಸ್ಮಾರ್ಟ್ ಇದ್ದೀವಿ ಅಂತ ಹೇಳಿ ಅನುಮಾನ ಬರ್ತದೆ.
ಸ್ಮಾರ್ಟ್ ಸಿಟಿ ಅಂತಂದರೆ ಬರೀ ನಾವು ಮೇನ್ ರೋಡ್, ಬರೀ ಮೇನ್ ಇದು ಅಥವಾ ಬಡಾವಣೆಗಳು ಅಂಥಲ್ಲಿ ಅಷ್ಟೇ ನೋಡಬಾರ್ದು. ಎಲ್ಲ ಇಂಟೀರಿಯರ್ ರೋಡ್ಸನ್ನು ಕೂಡ ನಾವು ಕನ್ಸಿಡರ್ ಮಾಡಬೇಕು.
ಹೌದೌದು, ಯಾಕಂದ್ರೆ ರೋಡ್ನಲ್ಲಿ ವಾಸಿಸಂಗಿಲ್ಲ ಮನುಷ್ಯರು, ಒಳಗಡೆ ಇಂಟೀರಿಯರ್ ಒಳಗಿರ್ತಾರೆ.
ಹಾಂ, ಒಳಗಡೆ ಇರ್ತಾರೆ. ಎಲ್ಲ ಬಡಾವಣೆ ಒಳಗೂ ಕೂಡ ನಾವು ನೋಡಬೇಕಾಗ್ತದೆ. ಬರೀ ಸ್ಮಾರ್ಟ್ ಸಿಟಿ ಅಂತೇಳಿ ಹೈವೇ ಗುಂಟು ಅಷ್ಟೇ ಇದನ್ನು ನೋಡ್ಕೊಂಡು ಹೋಗಬಾರ್ದು.
ಹ್ಞೂ ಹ್ಞೂ
ಅಥವಾ ಒಂದು ಒಳ್ಳೆ ಲೊಕ್ಯಾಲಿಟಿ ಅಷ್ಟೇ ನೋಡಿ ಅದನ್ನು ಹೈಲೈಟ್ ಮಾಡಿ ಇದನ್ನು ಮಾಡ್ತಾರೆ, ಆ ಥರ ಆಗಬಾರ್ದು.
ಓಕೆ.
ಎಲ್ಲ ಒಳಗಿನ ಬಡಾವಣೆಗಳನ್ನು ಇಂಟೀರಿಯರ್ ಏನು ಒಳಗಿನ ಇರ್ತವೆ ಅಲ್ಲೂ ಕೂಡ ಅದೇ ಥರ ಆದರೆ ಸ್ಮಾರ್ಟ್ ಸಿಟಿ ಅಂತ ಅನ್ಲಿಕ್ಕೆ ಯೋಗ್ಯ ಅನ್ನಿಸ್ತದೆ.
ಸೊ ನಿಮ್ಮ ಕಾರ್ಪೊರೇಟರ್ ಯಾರಿದ್ದರು ಸರ್ ಇಲ್ಲಿ?
ಸರ್, ಇಲ್ಲಿ ಶಿವ ಹಿರೇಮಠ ಅವರಿದ್ದರು.
ಶಿವಹಿರೇಮಠ ಅವರು.
ಹಾಂ, ಶಿವ ಹಿರೇಮಠ ಅವರಿದ್ದರು.
ಈಗೆಲ್ಲ ಪೀರಿಯಡ್ ಮುಗಿದಿದೆ ಅಂತ ಹೇಳ್ತಾರೆ ಅವರು.
ಹೌದು, ಅಂದ್ರೆ ಈಗ ಎಲೆಕ್ಷನ್ ಆಗೋರು.
ಸೊ ಈಗ ಅಂದ್ರೆ ಈಗ ನೆಕ್ಸ್ಟ್ ಎಲೆಕ್ಷನ್ ಆಗೋವರೆಗೂ ಜನರ ಜೀವನ ಅಸ್ತವ್ಯಸ್ತ ಅಂತ ಹೇಳ್ತೀರಾ?
ಹೌದು, ಇದೇ ಸ್ಥಿತಿ. ಹಾಂ, ಅಸ್ತವ್ಯಸ್ತನೇ. ಯಾಕಂದರೆ
ಯಾರು ತಲೆ ಮೇಲೆ ಕಸ ಹಾಕಿದ್ರು ಕೂಡ ಎಲೆಕ್ಷನ್ ಆಗೋವರೆಗೂ ಝಾಡಿಸ್ಕೊಂಡ್ರಿ ಅಂದಂಗೆ ಆಯ್ತು.
ಈಗ ಅಧಿಕಾರಿಗಳು ಬಂದು ನೋಡ್ಕೊಂಡು ಹೋಗ್ಬೇಕಾಗ್ತದೆ ಎಲ್ಲ.
ಖಂಡಿತ ಖಂಡಿತ.
ಹೆಲ್ತ್ ಆಫೀಸರ್ಸ್ ಇರ್ತಾರೆ, ಎಲ್ಲ ಇರ್ತಾರೆ.
ಹ್ಞೂ ಹ್ಞೂ
ಅದನ್ನು ನೋಡಿ ಇದನ್ನು ಮಾಡಿ ಮಾಡ್ಕೋಬೇಕಾಗ್ತದೆ. ಈಗ ಕಾರ್ಪೊರೇಟರ್ಸ್ ಇಲ್ಲದ ವೇಳೆಯಲ್ಲಿ ಅವರೇ ಜವಾಬ್ದಾರರಾಗ್ತಾರೆ.
ಓಕೆ ಓಕೆ. ಕೇಳಿದ್ರಲ್ಲ ವೀಕ್ಷಕರೇ, ಇದನ್ನ 2 ದಿವಸದಿಂದ 3 ದಿವಸ ಗಡುವು ಕೊಡ್ತೀವಿ. ಇದು ಕ್ಲೀನ್ ಮಾಡಲಿಲ್ಲ ಅಂದರೆ ಗರುಡನ ಹಾರಾಟ ಈ ಏರಿಯಾದ ಮೇಲೆ ಇರ್ತದೆ. ವೀಕ್ಷಕರೇ, ಇಲ್ಲಿ ಕುಡುಕರ ಹಾವಳಿ ಇದೆ ಅನ್ಲಿಕ್ಕೆ ಈ ಸಬೂಬ್ ಅಂತ ಹೇಳ್ತಾರಲ್ಲ, ಸಬೂತುಗಳು ಅಂತ ಹೇಳ್ತಾರಲ್ಲ, ಇಲ್ಲಿದ್ದಾವೆ. ಪಾಪ ಆಕಳು ಆ ಕಸದ ಮಧ್ಯೆ ಏನೋ ಹುಡುಕ್ತಾ ಇದೆ. ಈಗ ನೋಡಿ, ಕುಡಿದು ಕುಡಿದು ಎಲ್ಲಾದ್ರೂ ಮಲ್ಕೊಳ್ಳಿ, ಎಲ್ಲ ತಮ್ಮ ಮನೇಲಿ ಮಲ್ಕೊಳ್ಳಿ, ತಂದು ತಂದು ಇಲ್ಲಿ ರೋಡಿಗೆ ಬಿಸಾಕ್ತಾರೆ. ತಗೊಳೋರು ಯಾರು? ತರೋವಾಗ ಎಷ್ಟು ಮುತುವರ್ಜಿ ತಂದು ಕಾರ್ನಲ್ಲಿ ಇಟ್ಕೊಂಡು ಬರ್ತಾರೆ, ಬೈಕ್ನಲ್ಲಿ ಇಟ್ಕೊಂಡು ಬರ್ತಾರೆ. ಎಲ್ಲ ಮುಗಿದ್ಮೇಲೆ ಈ ರೀತಿ ಇಲ್ಲಿ ಬಿಸಾಕ್ಬಿಡ್ತಾರೆ. ಇದಕ್ಕೆ ಕೊನೆ ಎಂದು ಅಂತ ಹೇಳಿ ಈಗ ಆಫೀಸರ್ ಇಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ. ಈಗ ಇಲ್ಲಿ ಜನರು ಕೂಡ ಈ ಮೂಕ ಪ್ರಾಣಿಯ ರೋದನ ಆಗಿದೆ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಮಾತು ಹೇಳ್ತಾನೆ, ಜನ ಕೂಡ ಎಚ್ಚೆತ್ಕೋಬೇಕು. ಈ ಕಸ ವಿಲೇವಾರಿ ಗಾಡಿ ಬಂದಾಗ ಅದಕ್ಕೆ ಹಾಕ್ಲಾರ್ದಂಗೆ ಇಲ್ಲೆಲ್ಲ ಓಡಾಡಿ ಈಗ ಕಸ ಬಿದ್ದಿದೆ ಅನ್ನೋದ್ರಲ್ಲಿ ಏನು ಅರ್ಥ? ಕಸ ಯಾರು ತಂದು ಹಾಕ್ತಾರೆ? ನೀವೇ ತಂದು ಹಾಕ್ತೀರ ಅಂದಮೇಲೆ ಆ ವೆಹಿಕಲ್ ಬಂದಮೇಲೆ ಆ ಕಸದ ವೆಹಿಕಲ್ನಲ್ಲಿ ಹಾಕ್ಲಾರ್ದ ನೀವು ಎಲ್ಲೆಲ್ಲ ಚೆಲ್ಲಿದ ಮೇಲೆ ಮತ್ತೆ ಗೊಳಾಡ್ದ್ರಲ್ಲಿ ಏನು ಅರ್ಥ ಇದೆ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದ ವೀಕ್ಷಕರೇ. ಈಗ ಸ್ಪಾಟಿಗೆ 5 ನಿಮಿಷದಲ್ಲಿ ನಿಜವಾಗ್ಲೂ ಅವ್ರ ಸ್ಪಂದನೆ ಒಂದು ಹ್ಯಾಟ್ಸಪ್ ಹೇಳಬೇಕು. ರೇವಣ್ ಸಿದ್ದೇ ದಶವಂತ್ ಅಂತ ಹೇಳಿ ಬಂದಿದ್ದಾರೆ, ಅವರು ಝೋನಲ್ AC ಅಂತ ಹೇಳ್ತಾರೆ. ಇದೆಲ್ಲ ನೋಡಿದ್ದಾರೆ. ನಿಜವಾಗ್ಲೂ ಹೇಳಬೇಕು ಅಂತಂದರೆ ಇಲ್ಲಿ ಕಾರ್ಪೊರೇಷನ್ ಅವ್ರದ್ದು ಸಮಸ್ಯೆ ಅಲ್ಲ ವೀಕ್ಷಕರೇ. ಹಸಿ ಕಸ ಒಣ ಕಸ ಅಂತೇಳಿ ನೀವು ಮಾಡಿ ಮುಂದೆ ಅದು ರೀಸೈಕಲ್ ಮಾಡಿ ಗೊಬ್ಬರ ಮಾಡಬೇಕಂತ ಮೊನ್ನೆ ತಾನೇ ಅದಕ್ಕೊಂದು ದೊಡ್ಡ ಉದ್ಘಾಟನೆ ಕೂಡ ಆಯಿತು. ಆದರೆ ಇಲ್ಲಿ ಜನರು ಕೂಡ ಸ್ಮಾರ್ಟ್ ಆಗಿಲ್ಲ ಅಂತ ಹೇಳ್ತಾನೆ. ಪ್ರತಿಯೊಂದು ಮನೆಯಲ್ಲ ಅವ್ರು ಏನು ಮಾಡ್ತಾರೆ, ಈಗ ಒಂದು ನಿಜವಾಗ್ಲೂ ಸಮಸ್ಯೆ ಅವು ನಮಗೆ ಗೊತ್ತಾಗಿದ್ದೇನು ಅಂದರೆ, ಇಲ್ಲಿ ಕೆಲವೊಂದು ಜಾತಿ ಇಲ್ಲ ಜಾತಿ ನಾನ್ ವೆಜ್ ಗಿನ್ ವೆಜ್ ಎಲ್ಲ ತಿಂತವೆ. ರಾತ್ರಿ ತಿಂದ ಮೇಲೆ ಏನಾಗ್ತದೆ, ಬೆಳಗ್ಗೆ ಅದನ್ನೊಂದು ಚೀಲದಲ್ಲಿ ಕಟ್ಟಿಡ್ತಾರೆ.
ತಮ್ಮ ಭಾನ್ಗಾಡಿ ಯಾರಿಗೂ ಗೊತ್ತಾಗಬಾರ್ದು ಅನ್ನೋ ಲೆಕ್ಕಕ್ಕೆ, ಅಂದ್ರೆ ಅಲ್ಲಿ ಕಸದ ಗಾಡಿ ಬಂದ ತಕ್ಷಣ ಕೊಟ್ಟಾಗ ಇವರು ಅದನ್ನ ತಿಂದಿದ್ದಾರೆ, ಇದನ್ನ ಹೊಡೆದಿದ್ದಾರೆ ಅಂತ ಹೇಳಿ ತಿಳ್ಕೊಳ್ತಾರೆ ಅನ್ನೋ ಮುಜುಗರಕ್ಕೆ ಏನು ಮಾಡ್ತಾರೆ, ಅದನ್ನ ಹಾಗೇ ಇಡ್ತಾರೆ. ಹೋಗೋ ಮುಂದೆ ಸ್ಟೈಲಾಗಿ ವಾಕಿಂಗ್ ಅಥವಾ ಕಾರ್ನಲ್ಲಿ ಹೋದಂಗೆ ಮಾಡಿ ಬಿಸಾಕ್ ಹೋಗ್ಬಿಡ್ತಾರೆ. ಅದು ಯಾರು ಬಿಸಾಕ್ತಾರೆ ಅಂತ ಗೊತ್ತಾಗಂಗಿಲ್ಲ. ಪ್ರಾಯಶಃ CCTV ಇಟ್ಟರು ಕೂಡ ಅದನ್ನ ಬಂದ್ ಮಾಡಿ ಬಿಸಾಕುವಂತ ಕೆಟ್ಟ ಸ್ಮಾರ್ಟ್ ಜನ ಇದ್ದಾರೆ ಅಂತ ಹೇಳ್ಬೋದು. ಹೀಗಾಗಿ ನಾವು ಕಾರ್ಪೊರೇಷನ್ ಅವ್ರನ್ನ ಖಂಡಿತ ನಾವು ಬ್ಲೇಮ್ ಮಾಡಲ್ಲ. ಅದ್ಭುತವಾದ ಕೆಲಸ ಮಾಡ್ತಾ ಇದ್ದಾರೆ. ಝೋನಲ್ ಆಫೀಸರ್ ಇಲ್ಲಿ AC ಅವ್ರು ಬಂದಿದ್ದಾರೆ, ಸ್ಪಂದಿಸಿದ್ದಾರೆ, ಇದನ್ನ ಕ್ಲೀನ್ ಮಾಡಿಸ್ತೀನಿ ನಾಳೆ ಅಂತ ಹೇಳಿದ್ದಾರೆ. ಆದರೆ ಜನರಿಗೆ ಒಂದು ಸಂದೇಶ ಕೊಡೋದು, ನೀವು ಸ್ಮಾರ್ಟ್ ಆಗಲಿಲ್ಲ ಅಂದರೆ ಸಿಟಿ ಹೆಂಗೆ ಸ್ಮಾರ್ಟ್ ಆಗತ್ತೆ ರೀ? ಧನ್ಯವಾದ. ಏರಿಯಾ ಇದೇನಾ?
ನಿಮ್ಮ ಮನೆ ಇಲ್ಲೇ ಐತ್ರಿ? ಅಲ್ಲಿ ಒಳಗೊಬ್ರು ಅಜ್ಜಾರ್ ಅದಾರ ಕಂಪೌಂಡ್. ಇಲ್ಲೇ ಬರ್ತಾವ. ಸ್ವಲ್ಪ ಈ ಕಡೆನೇ ಹಿಡ್ದು ಕ್ಯಾಮ್ರಾ ನೋಡೋಣ, ನಮ್ಮ ಬ್ಯಾಗ್ ಒಗಿತಾಳನ ಇಲ್ಲಿ.